ನಮಸ್ಕಾರ ವೀಕ್ಷಕರೇ. ಭೂಮಿಯು ಸಕಲ ಜೀವರಾಶಿಗಳನ್ನ ಹೊಂದಿದ್ದು ಅನೇಕ ವೈವಿಧ್ಯತೆಗಳನ್ನ ಒಳಗೊಂಡಿದೆ. ಅಂತೆಯೇ ಭೂಮಿ ಮೇಲೆ ನಿಗೂಢ ಮತ್ತು ಕೌತುಕದ ಸ್ಥಳಗಳಿವೆ. ಅವುಗಳ ಬಗ್ಗೆ ನಿಮಗೆ ಗೊತ್ತೇ? ಇಲ್ಲವಾದಲ್ಲಿ ಒಮ್ಮೆ ಈ ಕಾರ್ಯಕ್ರಮವನ್ನ ವೀಕ್ಷಿಸಿ. ನಾನು ವಿನೋದ್ ಎಂ ಚೌಹಾಣ್. ಭೂಮಿಯ ಮೇಲಿನ ಅತ್ಯಂತ ನಿಗೂಢ ಮತ್ತು ಕೌತುಕದ ಸ್ಥಳಗಳ ಬಗ್ಗೆ ಮಾಹಿತಿ ನೀಡುವ ಪ್ರಯತ್ನ ಇದಾಗಿದ್ದು, ನೀವು ಕೂಡ ನಮ್ಮ ಜೊತೆ ಸೇರ್ಕೊಂಡು ಭೂಮಿಯ ಮೇಲಿನ ಕೌತುಕದ ಸ್ಥಳಗಳನ್ನ, ನಿಗೂಢ ಸ್ಥಳಗಳನ್ನ ಸುತ್ತೋಣ ಬನ್ನಿ.
ಬರ್ಮುಡಾ ಟ್ರಯಾಂಗಲ್. ನಮ್ಮ ಮೊದಲ ನಿಗೂಢ ಸ್ಥಳವೆಂದರೆ ಬರ್ಮುಡಾ ಟ್ರಯಾಂಗಲ್. ಇದು ಉತ್ತರ ಅಟ್ಲಾಂಟಿಕಾ ಸಾಗರದ ಪಶ್ಚಿಮ ಭಾಗದಲ್ಲಿದೆ. ದಶಕಗಳ ಕಾಲದಿಂದಲೂ ಈ ಪ್ರದೇಶದಲ್ಲಿ ಯಾವುದೇ ಕುರುಹು ಇಲ್ಲದೆ ಹಡಗುಗಳು ಮತ್ತು ವಿಮಾನಗಳು ಕಣ್ಮರೆಯಾಗುತ್ತಿವೆ. ಬರ್ಮುಡಾ ಟ್ರಯಾಂಗಲ್ನಲ್ಲಿ ಮೊದಲು ದಾಖಲಾದ ಕಣ್ಮರೆಯು 1918ಕ್ಕೂ ಹಿಂದಿನದ್ದು. ಯುಎಸ್ಎಸ್ ಸೈಕ್ಲೋಪ್ಸ್ ಹಡಗು ಅದರ 300 ಸಿಬ್ಬಂದಿಗಳೊಂದಿಗೆ ಯಾವುದೇ ಕುರುಹು ಇಲ್ಲದೆ ಕಣ್ಮರೆಯಾಯಿತು. ಬರ್ಮುಡಾ ಟ್ರಯಾಂಗಲ್ನಲ್ಲಿನ ಅತ್ಯಂತ ಪ್ರಸಿದ್ಧ ಘಟನೆಗಳಲ್ಲಿ ಒಂದಾದ 1945ರಲ್ಲಿ 5 ವಿಮಾನಗಳು ಕಣ್ಮರೆಯಾದವು. ವ್ಯಾಪಕ ಶೋಧ ಕಾರ್ಯಾಚರಣೆಯ ನಂತರವೂ ಯಾವುದೇ ಭಗ್ನಾವಶೇಷಗಳು ಕಂಡುಬರಲಿಲ್ಲ. ಮಾನವ ದೋಷ, ಕಡಲ್ಗಳ್ಳತನ ಮತ್ತು ಅಲೌಕಿಕ ಕಾರಣಗಳನ್ನ ಒಳಗೊಂಡಂತೆ ಈ ವಿಚಿತ್ರ ಘಟನೆಗಳನ್ನ ವಿವರಿಸಲು ಅನೇಕ ಸಿದ್ಧಾಂತಗಳನ್ನ ಪ್ರಸ್ತಾಪಿಸಲಾಗಿದೆ. ಒಂದು ಸಿದ್ಧಾಂತದ ಪ್ರಕಾರ ಬರ್ಮುಡಾ ಟ್ರಯಾಂಗಲ್ ನೀರೊಳಗಿನ ಬೃಹತ್ ಕುಳಿಗಳಿಗೆ ನೆಲೆಯಾಗಿದೆ. ಅದು ಸ್ಫೋಟಕ ಅನಿಲವನ್ನ ಬಿಡುಗಡೆ ಮಾಡುತ್ತಿರುವುದರಿಂದ ಹಡಗುಗಳು ಮತ್ತು ವಿಮಾನಗಳು ಮುಳುಗುತ್ತಿವೆ ಎನ್ನಲಾಗಿದೆ. ಮತ್ತೊಂದು ಸಿದ್ಧಾಂತದ ಪ್ರಕಾರ ಈ ಪ್ರದೇಶವು ಎಲೆಕ್ಟ್ರಾನಿಕ್ ಮಂಜಿನ ಹಾಟ್ಸ್ಪಾಟ್ ಆಗಿದೆ. ಇದು ನ್ಯಾವಿಗೇಷನ್ ಉಪಕರಣಗಳಿಗೆ ಅಡ್ಡಿಪಡಿಸುತ್ತಿರುವುದರಿಂದ ಅಪಘಾತಗಳಿಗೆ ಕಾರಣವಾಗುತ್ತಿದೆ ಎನ್ನಲಾಗಿದೆ. ಈ ಸಿದ್ಧಾಂತಗಳ ಹೊರತಾಗಿಯೂ ಬರ್ಮುಡಾ ಟ್ರಯಾಂಗಲ್ನಲ್ಲಿ ನಡೆಯುತ್ತಿರುವ ವಿಚಿತ್ರ ಘಟನೆಗಳಿಗೆ ಕಾರಣವೇನು ಎಂಬುದು ಯಾರಿಗೂ ತಿಳಿಯದಾಗಿದೆ. ನಾಜ್ಕಾ ಲೈನ್ಸ್. ಎರಡನೇ ನಿಗೂಢ ಸ್ಥಳವೆಂದರೆ ಪೆರುವಿನಲ್ಲಿರುವ ನಾಜ್ಕಾ ಲೈನ್ಸ್. ಇವುಗಳು ಪುರಾತನ ಬೃಹತ್ ಶಿಲಾ ಬರಹಗಳ ಸರಣಿಯಾಗಿದ್ದು ಅವುಗಳನ್ನ ಆಕಾಶದಿಂದ ಮಾತ್ರ ನೋಡಬಹುದಾಗಿದೆ. ಈ ಸಾಲುಗಳ ಉದ್ದೇಶ ಇಂದಿಗೂ ನಿಗೂಢವಾಗಿಯೇ ಉಳಿದಿದೆ. ಪುರಾತನ ನಾಗರಿಕತೆಯು ತಂತ್ರಜ್ಞಾನದ ಸಹಾಯದಿಂದ ಅವುಗಳನ್ನು ರಚಿಸಿದೆ ಎಂದು ತಜ್ಞರು ಊಹಿಸುತ್ತಾರೆ. ಕೆಲವು ತಜ್ಞರು ಅವುಗಳನ್ನ ಖಗೋಳ ಉದ್ದೇಶಗಳಿಗಾಗಿ ರಚಿಸಲಾಗಿದೆ ಎಂದು ನಂಬುತ್ತಾರೆ. ಆದರೆ ಇತರರು ಧಾರ್ಮಿಕ ಅಥವಾ ಏನೋ ವಿಶಿಷ್ಟ ಪ್ರಾಮುಖ್ಯತೆಯನ್ನ ಹೊಂದಿರಬಹುದು ಎಂದು ಸೂಚಿಸುತ್ತಾರೆ. ಆದರೆ ಕೆಲವು ಸಾಲುಗಳು 1200 ಅಡಿ ಉದ್ದವಿದೆ ಎಂದ್ರೆ ನೀವು ನಂಬ್ತೀರಾ? ಹೌದು, ನಂಬಲೇಬೇಕು. ನಾಜ್ಕಾ ರೇಖೆಗಳ ಅತ್ಯಂತ ನಿಗೂಢ ಅಂಶವೆಂದ್ರೆ ಅವುಗಳನ್ನ ರಚಿಸಿದ ಪ್ರಾಚೀನ ಜನರು ಯಾವುದೇ ವೈಮಾನಿಕ ತಂತ್ರಜ್ಞಾನವಿಲ್ಲದೆ ಅಂತಹ ನಿಖರವಾದ ಬೃಹತ್ ವಿನ್ಯಾಸಗಳನ್ನ ಹೇಗೆ ರಚಿಸಿದ್ರು ಎಂಬುದೇ ಆಶ್ಚರ್ಯಕರ. ಸ್ಟೋನ್ ಹೆಂಜೆ. ಮೂರನೇ ನಿಗೂಢ ಸ್ಥಳವೆಂದ್ರೆ ಇಂಗ್ಲೆಂಡ್ನಲ್ಲಿರುವ ಸ್ಟೋನ್ ಹೆಂಜೆ. ಈ ಇತಿಹಾಸ ಪೂರ್ವ ಸ್ಮಾರಕವು ನಿಂತಿರುವ ದೊಡ್ಡ ಕಲ್ಲುಗಳಿಂದ ಮಾಡಲ್ಪಟ್ಟಿದೆ. ಆದರೆ ಅವುಗಳನ್ನ ಏನಕ್ಕೆ ಹಾಗೆ ನಿಲ್ಲಿಸಲಾಗಿದೆ, ಅದರ ಉದ್ದೇಶ ಮತ್ತು ಮೂಲ ಏನು ಎಂಬುದು ನಿಗೂಢವಾಗಿ ಉಳಿದಿದೆ. ಇದನ್ನ ಸುಮಾರು 5000 ವರ್ಷಗಳ ಹಿಂದೆ ನಿರ್ಮಿಸಲಾಗಿದೆ. ಸಾರ್ಸೆನ್ಸ್ ಎಂದು ಕರೆಯಲ್ಪಡುವ ಸ್ಟೋನ್ ಹೆಂಜ್ನಲ್ಲಿರುವ ದೊಡ್ಡ ಕಲ್ಲುಗಳು ಸುಮಾರು 25 ಟನ್ಗಳಷ್ಟು ತೂಕವಿರುತ್ತದೆ ಮತ್ತು 20 ಮೈಲುಗಳಷ್ಟು ದೂರದಿಂದ ಸಾಗಿಸಲ್ಪಟ್ಟವು. ಬ್ಲೂ ಸ್ಟೋನ್ಸ್ ಎಂದು ಕರೆಯಲ್ಪಡುವ ಸಣ್ಣ ಕಲ್ಲುಗಳನ್ನ 150 ಮೈಲುಗಳಷ್ಟು ದೂರದ ವೇಲ್ಸ್ನಲ್ಲಿರುವ ಸೈಟ್ನಿಂದ ಅಥವಾ ಇನ್ನೂ ಹೆಚ್ಚಿನ ದೂರದಿಂದ ಸಾಗಿಸಿರಬಹುದು ಎನ್ನಲಾಗಿದೆ. ವ್ಯಾಪಕವಾದ ಸಂಶೋಧನೆಯ ಹೊರತಾಗಿಯೂ ಸ್ಟೋನ್ ಹೆಂಜ್ ಅನ್ನ ಏಕೆ ನಿರ್ಮಿಸಲಾಯಿತು ಅಥವಾ ಅದನ್ನ ನಿರ್ಮಿಸಿದ ಪ್ರಾಚೀನ ಜನರು ಯಾವುದೇ ಆಧುನಿಕ ಉಪಕರಣಗಳಿಲ್ಲದೆ ಬೃಹತ್ ಕಲ್ಲುಗಳನ್ನ ಹೇಗೆ ಸ್ಥಳಾಂತರಿಸಿದ್ರು ಎಂದು ಯಾರಿಗೂ ಖಚಿತವಾಗಿ ತಿಳಿದಿಲ್ಲ. ಕೆಲವು ತಜ್ಞರು ಈ ಸ್ಮಾರಕವು ಖಗೋಳ ಅಥವಾ ಧಾರ್ಮಿಕ ಪ್ರಾಮುಖ್ಯತೆಯನ್ನ ಹೊಂದಿರಬಹುದು ಎಂದು ನಂಬ್ತಾರೆ. ಆದರೆ ಇತರರು ಇದನ್ನ ಸಮಾಧಿ ಸ್ಥಳವಾಗಿ ನಿರ್ಮಿಸಿರಬಹುದೆಂದು ಸೂಚಿಸ್ತಾರೆ. ಗಿಜಾದ ಪಿರಮಿಡ್ಗಳು. ಈಜಿಪ್ಟ್ನ ಗಿಜಾ ಪಿರಮಿಡ್ಗಳು ಗಾಜಿನ ಗ್ರೇಟ್ ಪಿರಮಿಡ್ 1889ರಲ್ಲಿ ಐಫೆಲ್ ಟವರ್ ಅನ್ನ ನಿರ್ಮಿಸುವವರೆಗೆ ವಿಶ್ವದ ಅತಿ ಎತ್ತರದ ಮಾನವ ನಿರ್ಮಿತ ರಚನೆಯಾಗಿತ್ತು ಎಂದು ನಿಮಗೆ ತಿಳಿದಿದೆಯೇ? ಈ ಪಿರಮಿಡ್ 4500 ವರ್ಷಗಳ ಹಿಂದೆ ನಿರ್ಮಾಣವಾಗಿದೆ. ಪಿರಮಿಡ್ ಅನ್ನ ಸುಮಾರು 2.3 ಮಿಲಿಯನ್ ಕಲ್ಲಿನ ಬ್ಲಾಕ್ಗಳನ್ನ ಬಳಸಿ ನಿರ್ಮಿಸಲಾಗಿದೆ ಎಂದು ಅಂದಾಜಿಸಲಾಗಿದೆ. ಕೆಲವು 80 ಟನ್ಗಳಷ್ಟು ತೂಕವಿರುತ್ತದೆ. ವ್ಯಾಪಕವಾದ ಸಂಶೋಧನೆಯ ನಂತರವೂ ಪಿರಮಿಡ್ಗಳ ಉದ್ದೇಶ ಮತ್ತು ನಿರ್ಮಾಣವು ನಿಗೂಢವಾಗಿಯೇ ಉಳಿದಿದೆ. ಒಂದು ಸಿದ್ಧಾಂತವು ಪಿರಮಿಡ್ಗಳನ್ನ ಫೆರೋಗಳು ಮತ್ತು ಅವರ ಸಂಗಾತಿಗಳಿಗೆ ಸಮಾಧಿಯಾಗಿ ನಿರ್ಮಿಸಲಾಗಿದೆ ಎಂದು ಸೂಚಿಸುತ್ತದೆ. ಆದಾಗ್ಯೂ ಈ ಸಿದ್ಧಾಂತವನ್ನ ಬೆಂಬಲಿಸಲು ಯಾವುದೇ ಪುರಾವೆಗಳಿಲ್ಲ ಮತ್ತು ಪಿರಮಿಡ್ಗಳ ಒಳಗೆ ಯಾವುದೇ ಶಾಸನಗಳು ಅಥವಾ ಕಲಾಕೃತಿಗಳು ಇಲ್ಲದಿರುವುದರಿಂದ ಅವು ಬೇರೆ ಉದ್ದೇಶವನ್ನ ಹೊಂದಿರಬಹುದು ಎಂದು ಕೆಲವು ತಜ್ಞರು ನಂಬುತ್ತಾರೆ. ವಿದ್ಯುತ್ ಸ್ಥಾವರಗಳು ಅಥವಾ ಖಗೋಳ ವೀಕ್ಷಣಾಲಯಗಳಾಗಿ ಕಾರ್ಯನಿರ್ವಹಿಸಲು ಪಿರಮಿಡ್ಗಳನ್ನ ನಿರ್ಮಿಸಲಾಗಿದೆ ಎಂದು ಕೆಲವರು ಸೂಚಿಸುತ್ತಾರೆ. ಮೋಯಿ ಪ್ರತಿಮೆಗಳು. ಕೊನೆಯ ನಿಗೂಢ ಸ್ಥಳವೆಂದ್ರೆ ಈಸ್ಟರ್ ದ್ವೀಪದಲ್ಲಿರುವ ಮೋಯಿ ಪ್ರತಿಮೆಗಳು. ಇದು 800 ವರ್ಷಗಳ ಹಿಂದೆ ರಾಪಾ ನುಯಿ ಜನರು ರಚಿಸಿದ 900 ದೈತ್ಯ ಕಲ್ಲಿನ ಪ್ರತಿಮೆಗಳ ಸಂಗ್ರಹವಾಗಿದೆ. ಈ ಪ್ರತಿಮೆಗಳು ಶತಮಾನಗಳಿಂದ ವಿಜ್ಞಾನಿಗಳನ್ನ ವಿಸ್ಮಯಗೊಳಿಸಿವೆ. ಅವುಗಳನ್ನ ಹೇಗೆ ಸಾಗಿಸಲಾಯಿತು ಮತ್ತು ಅವರು ಯಾವ ಉದ್ದೇಶಕ್ಕಾಗಿ ನಿರ್ಮಿಸಲಾಯಿತು ಎಂಬುದು ಇನ್ನೂ ನಿಗೂಢವಾಗಿದೆ. ಆದರೆ ರಾಪಾ ನುಯಿ ಜನರು ಈ ದೈತ್ಯ ಪ್ರತಿಮೆಗಳನ್ನ ಸರಿಸಲು ವಾಕಿಂಗ್ ತಂತ್ರವನ್ನ ಬಳಸಿದ್ದಾರೆಂದ್ರೆ ನಂಬಲಾಗದು. ಅವರು ಪ್ರತಿಮೆಯನ್ನ ಹಿಂದಕ್ಕೆ ಮತ್ತು ಮುಂದಕ್ಕೆ ರಾಕಿಂಗ್ ಮಾಡುತ್ತಾ ಅದನ್ನ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಸಾಗಣೆ ಮಾಡಿರಬಹುದು ಎಂದು ಊಹಿಸಲಾಗಿದೆ. ಈ ತಂತ್ರಕ್ಕೆ ಅಪಾರ ಶಕ್ತಿ ಮತ್ತು ಕೌಶಲ್ಯದ ಅಗತ್ಯವಿರುತ್ತದೆ.
ಅದೇನೇ ಇರಲಿ, ಪ್ರಪಂಚದ ನಿಗೂಢ ಮತ್ತು ಆಶ್ಚರ್ಯಕರವಾದ ಸ್ಥಳಗಳ ಬಗ್ಗೆ ಕೇವಲ ಫೋಟೋಗಳಲ್ಲಿ ನೋಡ್ತೇವೆ. ಆದ್ರೆ ಅದರ ಬಗ್ಗೆ ತಿಳಿದುಕೊಳ್ತಾ ಹೋದ್ರೆ ಮೈ ಜುಮ್ ಅನ್ಸುತ್ತೆ. ನೋಡಿದ್ರಲ್ವಾ ವೀಕ್ಷಕರೇ, ಭೂಮಿಯ ಮೇಲೆ ಕಂಡುಬರುವ ಪ್ರಮುಖ ನಿಗೂಢ ಪ್ರದೇಶಗಳು ಹೇಗಿದ್ದಾವೆ ಎಂಬುದನ್ನ. ಮತ್ತೆ ಇನ್ನಷ್ಟು ವಿಶೇಷತೆ ಸ್ಟೋರಿಗಳೊಂದಿಗೆ ಭೇಟಿಯಾಗ್ತೇವೆ. ಅಲ್ಲಿಯವರೆಗೂ ವೀಕ್ಷಿಸ್ತಾ ಇರಿ ಕನ್ನಡ ನಾಡು ವಾಹಿನಿಯನ್ನ. ಇದು ಕನ್ನಡಿಗರ ನಾಡಿಮಿಡಿತ.